ನೋ ನೋ
ನೀವು ಪಾಕಿಸ್ತಾನ ಜಿಂದಾಬಾದ್ ಕೂಗಿದಾಗ ಯಾಕೆ ಮಾತಾಡ್ಲಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ ನಂದು. ಯಾಕೆ ಮಾತಾಡ್ಲಿಲ್ಲ sir?
ತಿರ್ಚೋರ್ ಜೊತೆ ಏನ್ ಮಾತಾಡೋದು ರೀ?
F S L report ಬಂದು ಸರ್ಕಾರವೇ ಅರೆಸ್ಟ್ ಮಾಡಿದಾಗ
ನೀವೆಲ್ಲ ಸರಿ ಇಲ್ರಿ. ನೀವು ನಿಮ್ಮ ನಿಮ್ಮ ಧರ್ಮದ ಬಾವುಟ ನೀವು ಇಟ್ಕೊಳ್ಳೋದ್ರ ಬಗ್ಗೆ ನಂಗೆ ತೊಂದರೆ ಇಲ್ರಿ. ಆದ್ರೆ ಮಸೀದಿ ಮುಂದೆ ಹೋಗಿ ಆರ್ಸೋದ್ ಕಷ್ಟ ರೀ, ತಪ್ಪು ರೀ.
ಸರ್, ನಮಗೂ ವಿಧಾನಸೌಧ ಎದುರುಗಡೆ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ ತಪ್ಪು ಅಷ್ಟೇ ಸರ್ ನಮ್ಗೆ.
ಅದೇ ತಪ್ಪ್ರಿ, ತಪ್ಪು ತಪ್ಪು ತಪ್ಪೇ. ಭಾರತ ದೇಶದ ಕರ್ನಾಟಕದ ಬಾವುಟ ಅಲ್ಲದೆ ನೀವು ನೀವು ಯಾವುದೋ ಒಂದು ಧರ್ಮದ ಇದನ್ನ ಸ ಎಲ್ಲಿ ಕೂಗಿದ್ರು ತಪ್ಪ್ರಿ.
ಸರ್, ಪಾಕಿಸ್ತಾನ ಜಿಂದಾಬಾದ್ ಅಂತ ಪಾಕಿಸ್ತಾನದಲ್ಲಿ ಕೂಗಿದ್ರೆ ನಮ್ಗೆ ಪ್ರಾಬ್ಲಮ್ ಇಲ್ಲ ಸರ್. ಕರ್ನಾಟಕದಲ್ಲಿ ಕೂಗಿದ್ರೆ ನಂಗೆ ಪ್ರಾಬ್ಲಮ್, ವಿಧಾನಸೌಧದಲ್ಲಿ ಕೂಗಿದ್ರೆ ಪ್ರಾಬ್ಲಮ್ ತಪ್ಪು ಸರ್.
ಭಾರತ ದೇಶದಲ್ಲಿ ಎಲ್ಲಿ ಕೂಗಿದ್ರು ತಪ್ಪು ರೀ, ತಪ್ಪು ತಪ್ಪೇ. ಓಕೆ, ಇದು ಕೇಳ್ತಿದ್ದೀನಲ್ಲ, ತಪ್ಪು ಅಂತ ತಪ್ಪು ಅಂತ ಹೇಳಾಯ್ತಲ್ಲ, ಇನ್ನೇನ್ ನಿಮ್ ಪ್ರಾಬ್ಲಮ್ಮು?
ಅದನ್ನೇ ಸರ್, ಅದನ್ನ ನೀವು ಯಾಕೆ ಪ್ರಶ್ನೆ ಮಾಡಲ್ಲ ಅಂತ ಅಲ್ಲಿ ಯಾಕೆ? ಅಲ್ಲ, ನೀವು ಇಲ್ಲಿ ಹೇಳ್ತಿದ್ರಿ ಸರ್, ಬಟ್ ಅವತ್ತು ನೀವು ಏನಾದ್ರ ಬಗ್ಗೆ ಮಾತಾಡ್ಲಿಲ್ಲ, ಅದ್ರ ಬಗ್ಗೆ ಒಂದು ಟ್ವೀಟ್ ಬರ್ಲಿಲ್ಲ
ಅವಾಗ ಇನ್ನೂ ಬಂದಿರ್ಲಿಲ್ರಿ ಯಾರು ಕೂಗಿದಾರಂತ. ಇರ್ರಿ ರೇ.
ಸರ್, ಬಂದು ಅರೆಸ್ಟ್ ಮಾಡಿದ್ರೆ ಸರ್.
ನಿಮ್ ನಿಮ್ ನಿಮ್ಮವ್ರುಗಳ ಕತೆ ಗೊತ್ತಿಲ್ವೇನ್ರಿ ನಿಮ್ಗೆ? ನಿಮ್ಗೆ ಇದೇ ದೊಡ್ಡದ್ರಿ ನಿಮ್ಗೆ.
ಇವಾಗ ಈಗ ನನ್ನ
ನಿಮಗೆ ಮುಸ್ಲಿಮು ಪಾಕಿಸ್ತಾನ ಬಿಟ್ಟು ಬೇರೆ ಏನಾದ್ರು ಗೊತ್ತಿದ್ರೆ ಹೇಳಿ ನಮಗೆ.
ಇದೆ ಸರ್ ಅಭಿವೃದ್ಧಿ ಯಾಕೆ ಗೊತ್ತಿಲ್ಲ ಸರ್?
ಏನು ಇಲ್ಲ, ಅಭಿವೃದ್ಧಿ ಜೀರೋ.
ಈಗ ನಾನು ಫಸ್ಟ್ ಆಫ್ ಆಲ್ ನಾನು ನಾನೊಬ್ಬ ನಾನೊಬ್ಬ ಪತ್ರಕರ್ತನಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ, ಹೆಂಗೆ ಸರ್ ಅದು?
ನೀವು ಪತ್ರಕರ್ತ ಅಲ್ಲ. ನೀವು ನೀವು ಕೇಳೋ ಪ್ರಶ್ನೆ, ನನ್ನನ್ನು ಪ್ರಶ್ನೆ ಮಾಡಿದ್ರೆ ನೀವು ಆ ಪ್ರಶ್ನೆಗಳ ಇಂಟೆನ್ಷನ್ ಅರ್ಥ ಆಗೋಯ್ತು ನನಗೆ.
ನಿಮ್ಮನ್ನು ಪ್ರಶ್ನೆ ಮಾಡಿದ ತಕ್ಷಣ ನಾನು ಪತ್ರಕರ್ತ ಅಲ್ಲ ಅಂತಂದ್ರೆ ಹೆಂಗಾಗುತ್ತೆ ಸರ್? ಸರ್, ನೀವು ಹೇಳಿದ್ದನ್ನೇ ಸರಿ ಅಂತ ನಾನು ಒಪ್ಕೊಂಡ್ರೆ ಮಾತ್ರ ಪತ್ರಕರ್ತ ಹೇಗಾಗ್ತೀನಿ ಸರ್?
ಹಂಗಲ್ಲ ಗುರುಗಳೇ, ನಾನು ಹೇಳಿದ ಸರಿ, ನೀವು ಒಪ್ಕೊಳ್ಳೋ ಅವಶ್ಯಕತೆ ಇಲ್ಲ. You are ill informed or you are trying to ಇದನ್ನ ತಿರುಚಿಬಿಟ್ಟು ಪ್ರಶ್ನೆ ಕೇಳ್ತಿದ್ದೀರಿ, ಅದಕ್ಕೆ ಉತ್ತರ ಎಲ್ಲ ಕೊಡಬಾರ್ದು ನಾವು.
ಇಲ್ಲ ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ, ನೀವು ಅದನ್ನು ತಿರುಚಿದಂತೆ ನಿಮ್ಗೆ ಕಾಣ್ತಾ ಇದೆ.
ಫ್ಯಾಕ್ಟ್ ಅಲ್ಲ, ಸರಿ, ಫ್ಯಾಕ್ಟ್ ಅಲ್ಲ, ಇದು ಜನರ ಮುಂದೆ ಇರಲಿ. ಕೋಮು ಗಲಭೆಗಳು ಇಷ್ಟ ಆಗ್ತಾ ಇಲ್ಲ. ಸಿ ಎ ತಗೊಂಡು ಬಂದಿದ್ರಿ, ಸಿ ಎ ಓಕೆ, ಅದು ಇನ್ನೊಂದು ಒಂದು ಧರ್ಮನೇ ಯಾಕೆ ನಿಲ್ಲಿಸ್ತೀರಿ ಅದ್ರೊಳಗೆ?
ಎಲ್ಲಿ ಸರ್ ಸಿ ಎ ಒಳಗೆ ಧರ್ಮ ಎಲ್ಲಿ ಬರ್ತದೆ?
ಮುಸ್ಲಿಮ್ರಿಗೆ ಎಲ್ಲಿ ಹೇಳ್ತಿದ್ದೀರಿ?
ಇಲ್ಲ, ನಾನು ಹೇಳ್ತೀನಿ ಸರ್.
ಒಂದ್ಸಲ ಓದಿ.
ಇಲ್ಲ ಸರ್, ನಾನು ನಾನು ಡ್ರಾಫ್ಟ್ ಓದಿದ್ದೀನಿ ಸರ್. ಸಿ ಎ ಏನು ಹೇಳುತ್ತೆ ಸರ್?
ಹಿಂದೂಸು ಜೈನರು ಈ ಥರದ್ದು ಬಿಟ್ಟರೆ ಬಿಟ್ರೆ ಮುಸ್ಲಿಮರಿಗೆ ಇಲ್ಲ, ಬೇರೆ ಧರ್ಮದವ್ರಿಗಿಲ್ಲ.
ಸರ್, ಬೇರೆ ದೇಶಗಳಲ್ಲಿರುವ ಧರ್ಮ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು ಅಂದ್ರೆ ಅದು ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಬೇರೆ ಬೇರೆ ನೇಪಾಳ ಆಗಿರ್ಬೋದು.
ಭಾರತದ ಸಂವಿಧಾನದಲ್ಲಿ ಧರ್ಮದ ಉಲ್ಲೇಖ ಬರಬಾರ್ದು, ಧರ್ಮದ ಉಲ್ಲೇಖ ಬರಬಾರ್ದ್ರಿ.
ಇಲ್ಲ ಸರ್, ಇಲ್ಲ ಸರ್, ನಾನು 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 ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್, ಸಿ ಎ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್, ಸಿಂಪಲ್ ಸರ್. ಈ ಈ ದೇಶದ ಸಂಬಂಧಪಟ್ಟಿದ್ದೆ ಅಲ್ಲ ಅದು ಧಾರ್ಮಿಕ.
ಇದೇ ರೀ ಅದರಲ್ಲಿ.
ಇಲ್ಲ ಸರ್, ಇಲ್ಲ, ನಾನು ಪ್ರೂವ್ ಮಾಡಬಲ್ಲೆ, ನಾನು ಪ್ರೂವ್ ಮಾಡಬಲ್ಲೆ, ನಾನು ಓದಿದ್ದೀನಿ ಸರ್, ಫುಲ್ ಡ್ರಾಫ್ಟ್ ಓದಿದ್ದೀನಿ.
ತೆಗಿ ತೆಗಿ ತೆಗಿ. ನಾನು ಓದಿದ್ದೀನಿ
ಸಿ ಎ ಬೇರೆ ದೇಶಗಳಲ್ಲಿ, ಈ ಸುತ್ತಮುತ್ತಲ ರಾಷ್ಟ್ರಗಳಲ್ಲಿ ಎಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರಿದ್ದಾರೋ ಆ ದೇಶದ, ಅಂದ್ರೆ ಆ ದೇಶದ ಧಾರ್ಮಿಕ ಅಲ್ಪಸಂಖ್ಯಾತರು, ಅದ್ರಲ್ಲಿ ಯಾರ್ಯಾರು ಬರ್ತಾರೆ, ಇವ್ರು ಮೆನ್ಷನ್ ಮಾಡಿರೋ ಕಂಟ್ರೀಸ್ ಏನೇನಿದೆ?
ಧರ್ಮಗಳು.
ಇಲ್ಲ ಸರ್, ನಾನು ಹೇಳ್ತೇನೆ, ಇದೆಲ್ಲ ಮೆನ್ಷನ್ ಮಾಡಿರೋ ಕಂಟ್ರೀಸ್ ಅಲ್ಲಿ ಯಾರು ಧಾರ್ಮಿಕ ಅಲ್ಪಸಂಖ್ಯಾತರು ಅಂದ್ರೆ ಇಲ್ಲ ಇಲ್ಲ ಸರ್, ಆ ಏಳು ಇಲ್ಲ ಇಲ್ಲ, ನಾನು ಅದಕ್ಕೆ ನನ್ಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ.
ಇಲ್ಲ, ನೀವು ಬೇರೆ ಏನೋ ಮಾತಾಡ್ತಿದ್ದೀರಿ. ಇಲ್ಲ ಇಲ್ಲ, ಅದು we don't have facts in front of you. No no, ನೀವು ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಿ.
ಇಲ್ಲ ಇಲ್ಲ,
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ, ನಾನು ಪೆದ್ದ.
ನಾನು ನಾನು ಗೊತ್ತು ಸರ್, ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಮುಸ್ಲಿಂ ಧರ್ಮ ಬಿಟ್ಟು ಬೇರೆ ಧರ್ಮಗಳು ಹೇಳಿದಾರ್ರಿ.
ಇಲ್ಲ, ಹೌದು ಸರ್, ಅವರು ಧಾರ್ಮಿಕ ಅಲ್ಪಸಂಖ್ಯಾತರು.
ತಪ್ಪದು, ತಪ್ಪು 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 ಒಪ್ಕೊಳಕ್ಕಾಗಲ್ಲ,
ಯಾಕಂದ್ರೆ ಅವೆಲ್ಲವೂ ಆಗ್ತಿರೋದು ಮುಸ್ಲಿಂ ರಾಷ್ಟ್ರಗಳಲ್ಲಿ, ಅವೆಲ್ಲವೂ ಆಗ್ತಿರೋದು ಮುಸ್ಲಿಂ ರಾಷ್ಟ್ರಗಳಲ್ಲಿ.
ತಪ್ಪುಗಳು ಒಪ್ಕೊಳಕ್ಕಾಗಲ್ಲ.
ಅವರಿಗೆ ಇಲ್ಲಿ ಸಿಟಿಸನ್ಶಿಪ್ ಕೊಡುವಂತಹ ಒಂದು ಪ್ರಯತ್ನ ಸಿ ಎ.
ನಾನು
ಹೋಗಿ ಸರ್, ಅದನ್ನ ಅದನ್ನ ಆ ಕಡೆ ಇಟ್ಬಿಡೋಣ Sir.
there is a different agenda. ಇಲ್ಲ, ನಿಮ್ಮ ಅಜೆಂಡಾ ಬೇರೆ ಇದೆ, ಬೇಡ ಬೇಡ.
ಇಲ್ಲ ಸರ್, ಅದನ್ನ ಅದನ್ನ ಆ ಕಡೆ ಇಟ್ಬಿಡೋಣ sir.
ನಾನು I know from where you are coming. ನೀವು ಆ ಪಕ್ಷದವರಾಗಿರ್ಬೋದು, ನಿಮ್ಗೆ ಅದನ್ನ ಸಿದ್ಧನೆಲ್ಲ ಗೊತ್ತಾಗೋ ಗೊತ್ತಾಗೋಯ್ತು ಸ್ವಾಮಿ.
ಇಲ್ಲ ಸರ್, ಪಕ್ಷ ಇಲ್ಲ ಸರ್, ಇಲ್ಲ ಸರ್, ಪಕ್ ನಾನು ಪಕ್ಷದವ್ರನ್ನಾಗಿ ಮಾತಾಡ್ಬೇಕಾದ ಅವಶ್ಯಕತೆ ಇಲ್ಲ ಸರ್.
ನನ್ ನನಗೆ ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು.
ಇವಾಗ ನಾನು ಅದು ಹೇಳ್ತಾ ಇದ್ದೀನಿ, ನಾನು ಫ್ಯಾಕ್ಟ್ಸ್ ಅಂಡ್ ನಾನು ಫ್ಯಾಕ್ಟ್ಸ್ ಹೇಳಿದಾಗ ನಾನು ಫ್ಯಾಕ್ಟ್ಸ್ ಹೇಳಿದಾಗ ನೀವು ನನ್ನನ್ನು ಪಕ್ಷಕ್ಕೆ, ಹೌದು ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ.
ಇಲ್ಲ, ನನಗೆ ಅರ್ಥ ಆಗೋಯ್ತು. ಇವಾಗ ನೀವು ನೀವು ಎಲ್ಲಿಂದ ಬರ್ತೀರಿ ಅಂತ ಅರ್ಥ ಆಗೋಯ್ತು. ನಾನು ನಿಮ್ಮ ಮತ ನಕ್ಕೊಂಡೆ, ಅದು ಫ್ಯಾಕ್ಟ್ ಅಲ್ಲ ಅಂತಿದ್ದೀನಿ ನಾನು.
ನಾನು ಪಕ್ಷ ನಾನು ನೀವು ನನ್ನ ಪಕ್ಷಕ್ಕೆ ಸೇರಿಸ್ಬಿಟ್ರೆ ನೀವು ಹೇಳ್ತಿರೋದು ಅಷ್ಟೇ, ನಾನು ಕೇಳಬಾರ್ದಾ?
ಹೌದು, ನಿಮ್ ಕೇಳೋರ್ಗೆ ಗೊತ್ತಾಗ್ಬಿಟ್ಟಿದೆ ಯಾರು ಯಾವ ಪಕ್ಷ.
ಅದೇ ಸರ್, ಜಸ್ಟ್ ಆಸ್ಕಿಂಗ್ ಸರ್.
ನಾನು ಜನರ ಪಕ್ಷ, ನೀವು ಒಂದು ಪಕ್ಷ.
ಇಲ್ಲ ಸರ್, ಇಲ್ಲ, ನಾನು ನಾನು ಈ ದೇಶದ ಪ್ರಜೆಯಾಗಿ ಪ್ರಶ್ನೆ ಮಾಡ್ತೀನಿ.
ಸಾರಿ, ನಾನು ಜನರ ಪಕ್ಷ, ಜನದ ಪ್ರಜೆ, ಜನರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಒಂದು ಪಕ್ಷ.
ಎಸ್ ಸರ್. ಇಲ್ಲ ಸರ್, ಏ ನೋ ಸರ್, ಈಗ ನಿಮ್ಮನ್ನು ಹಾಗೆ ಹೇಳ್ತಾರೆ.
I know. ಸಿ ಎ ಒಳಗೆ ನೀವೀಗ ಮಾತಾಡಿದ ತಕ್ಷಣ ಗೊತ್ತಾಗೋಯ್ತು.
ಇಲ್ಲ ಸರ್, ಸಿ ಅಲ್ಲ, ಸಿ ಎ ವಿಚಾರದಲ್ಲಿ ನಾನು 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 ಓದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಸರ್.
ನೀವು ಓದಿ ಅರ್ಧ ಅರ್ಧ ಓದಿರ್ತೀವಿ, ಹಿಂಗಿಂಗೆ ವಿತಂಡವಾದ ಮಾಡೋದು ನಾ ಮಾತಾಡೋಕ್ಕಾಗಲ್ಲ.
ಇಲ್ಲ ಸರ್, ಅಲ್ಲಿ ಕೇಳ್ತಾ
ಅಲ್ಲ, ನಾನು ಹೇಳ್ತಿರೋದು ಮುಗಿಸೋಕ್ ಬಿಡ್ಬೇಕು ನೀವು. ಮದ್ ಮಧ್ಯದಲ್ಲಿ ಬಂದು ವಿತಂಡವಾದ ಮಾಡಿದ್ರೆ ಹೆಂಗ್ ಮಾತಾಡೋಕ್ಕಾಗತ್ತೆ?